ನಮಸ್ಕಾರ ಮಾಧ್ಯಮದವರಿಗೆ. ಈ ದಿನ ಹೊಸಕೋಟೆ ತಾಲೂಕಿನಲ್ಲಿ ನಾವು ನೋಡ್ದಂಗೆ ಹಲವಾರು ಪೇಪರ್ಗಳಲ್ಲಿ, ನ್ಯೂಸ್ಗಳಲ್ಲಿ ವರದಿ ಆಗ್ತದಂತೆ ಕ್ರೈಮ್ ಬ್ರಾಂಚಲ್ಲಿದ್ದಂತಹ ನಮ್ಮ ನಾಗರಾಜ್, ದಲಿತ ಒಂದು ಸಮುದಾಯಕ್ಕೆ ಸೇರಿದಂತಹ ನಾಗರಾಜ್ರವರು ಹಲವಾರು ವರ್ಷಗಳಿಂದ ಪ್ರಾಮಾಣಿಕವಾಗಿ ಹೊಸಕೋಟೆಯಲ್ಲಿ ಒಳ್ಳೆ ಕೆಲಸ ಮಾಡಿಕೊಂಡು ಇಲಾಖೆಗೆ ಒಳ್ಳೆ ಹೆಸರು ತಂದಿರ್ತಾರೆ. ಆ ನಿಟ್ಟಿನಲ್ಲಿ ಹಲವಾರು ಗಾಂಜಾ ಕೇಸುಗಳು, ಈಗಾಗಲೇ ಸರ್ಕಾರದ ತಲೆ ಕೆಡಿಸಿರುವಂಥ ಗಾಂಜಾ ಕೇಸ್ ಹಿಡಿದು ಅವರಿಗೆ ಶಿಕ್ಷೆಗೊಳಪಡಿಸಿ ಹಲವಾರು ಸಮಸ್ಯೆಗಳನ್ನ ನಿವಾರಿಸುವಂಥ ಕೆಲಸ ಪ್ರಾಮಾಣಿಕವಾಗಿ ಮಾಡಿರ್ತಾರೆ. ಆ ವಿಚಾರವಾಗಿ ಕಳ್ಳರಿಗೆ ಮತ್ತು ಅವ್ರ ಹಿಂದೆ ಇರುವಂಥವ್ರಿಗೆ ದುಡ್ಡು ಮಾಡ್ಕೊಳ್ಳೋಕೆ ಅವಕಾಶ ಕೊಡ್ತಾ ಇರಲಿಲ್ಲ. ಇದನ್ನು ಬಂಡವಾಳ ಮಾಡಿಕೊಂಡು ಅವರ ವಿರುದ್ಧ ಯಾವಾಗೋ ಅವ್ರು ಹಿಡಿದಿರೋಂಥ ಫೋಟೋನ, ಎಲ್ಲೋ ರಿಸೆಪ್ಷನ್ ಇರೋಂಥ ಫೋಟೋನ ಹಿಡ್ಕೊಂಡು ಅವರ ವಿರುದ್ಧ ತೇಜೋವಧೆ ಮಾಡಿ ಅವ್ರ ಮೇಲೆ ಗೂಬೆ ಕೂರಿಸುವಂಥ ಕೆಲಸ ಮಾಡೋದಕ್ಕೋಸ್ಕರ ಈ ಮಾಧ್ಯಮ ಆದಂಥ ಒಂದು ಬಿಟಿವಿ ಅವರಿಗೆ ಸುಳ್ಳು ಮಾಹಿತಿ ಕೊಟ್ಟು ಅವರ ವಿರುದ್ಧ ಒಂದು ವಿಡಿಯೋಗಳು ಮಾಡಿ ಸಾಮಾಜಿಕ ಜಾಲದಲ್ಲಿ ಹರಿಬಿಟ್ಟಿದ್ದಾರೆ. ನಮ್ಮ ಪೊಲೀಸ್ ಹೊಸಕೋಟೆ ತಾಲೂಕಿನಲ್ಲಿ ಗೋವಿಂದ್ ಸರು, ಪೊಲೀಸ್ ಇನ್ಸ್ಪೆಕ್ಟರ್ ಅಂತ ಗೋವಿಂದ್ ಸರು ಮತ್ತು ಈಗ ಮೊನ್ನೆ ತಾನೇ ಬಂದಿರುವಂತಹ ನಮ್ಮ ಮಲ್ಲೇಶ್ ಸರ್ ಅವರು ಒಳ್ಳೆ ದಕ್ಷ ಅಧಿಕಾರಿಗಳಾಗಿದ್ದಾರೆ. ಈ ಇಲಾಖೆ ಒಳ್ಳೆ ರೀತಿಯಲ್ಲಿ ನಮ್ಮ ಶರತ್ ಬಚ್ಚೇಗೌಡರ ನೇತೃತ್ವದಲ್ಲಿ ಹೊಸಕೋಟೆ ತಾಲೂಕಿನಲ್ಲಿ ಒಳ್ಳೆ ರೀತಿ ಆಡಳಿತ ಮಾಡಿಕೊಂಡು ಸುಭಿಕ್ಷೆಯಿಂದ ನಮ್ಮ ತಾಲೂಕನ್ನು ಕಾಪಾಡಿಕೊಂಡು ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಕೂಡ. ಹೀಗಿರುವಾಗ ನಮ್ಮ ನಾಗರಾಜ್ ಅವ್ರನ್ನ ದಲಿತನು ಅಂತ ಹೇಳಿ ಅದನ್ನು ವೈಯಕ್ತಿಕ ಅವರು ಬೇರೆ ಬೇರೆ ಒಂದು ಇದರಲ್ಲಿ ಅವರು ಬಿಸ್ನೆಸ್ಸಲ್ಲಿ ಅವರು ಹೆಂಡತಿ ಮತ್ತು ತಮ್ಮನವ್ರು ಒಳ್ಳೆ ಆದಾಯ ಮಾಡುವಂಥ ಕೆಲಸಗಳಿದ್ದಾರೆ. ಅವರು ಬೇರೆ ಏನೋ ಒಂದು ಕೊಂಡುಕೊಳ್ಳೋದು, ಕಾರ್ ಕೊಂಡುಕೊಳ್ಳೋದು ಏನೋ ಒಂದು ಅವ್ರಿಗೆ ಕೆಲವರಿಗೆ ಆಗ್ತಾ ಇಲ್ಲ. ಆ ವಿಚಾರವಾಗಿ ಅವರ ವೈಯಕ್ತಿಕ ದ್ವೇಷದಿಂದ ಈ ಒಂದು ಬಿಟಿವಿ ವಾಹಿನಿಗೆ ಸುಳ್ಳು, ನಿರಾಧಾರ ಸುಳ್ಳು ಮಾಹಿತಿಯನ್ನು ಕೊಟ್ಟು ಎಲ್ಲೋ ಎಡಿಟ್ ಮಾಡಿ, ಏನೇನೋ ಎಡಿಟ್ ಮಾಡಿ, ಗಾಂಜಾಗಳನ್ನ ಎಲ್ಲೋ ಇರೋ ಗಾಂಜಾಗಳನ್ನ ತೋರಿಸಿ ಅವರ ವಿರುದ್ಧ ಒಂದು ವಿಡಿಯೋಗಳನ್ನ ಬಿಟ್ಟಿದ್ದಾರೆ. ನಮಗೆ ಮಾಹಿತಿ ಇಲ್ಲ. ಮುಂದಿನ ತಿಂಗಳಲ್ಲಿ ಇದೇ ಬಿಟಿ ಅವರು ವರದಿ ಮಾಡಲಿ, ಯಾರ್ಯಾರು ಇದು ಹಿಂದ್ಗಡೆ ಇದ್ದಾರೆ ತನಿಖೆ ಮಾಡಿ ಸರ್ಕಾರಕ್ಕೆ ವರದಿ ಕೊಟ್ಟು ಶಿಕ್ಷೆ ಕೊಡ್ಪಡಿಸಿ, ಯಾರನ್ನ ಮಾಡಿದ ಅವ್ರ ವಿರುದ್ಧ ಶಿಕ್ಷೆ ಕೊಡಲಿ. ಇದು ಬಿಟ್ಬಿಟ್ಟು ನೇರವಾಗಿ ನ್ಯಾಯಾಂಗ ಅವರೇ ನ್ಯಾಯಾಂಗ ಅಂತಾರೆ. ಬಿಟಿಒನೇ ಒಂದು ಸ್ಪೋರ್ಟ್ ಇದ್ದಂಗೆ. ಅಯ್ಯಮ್ಮನಾರ ಪುಣ್ಯಾತ್ಗೀತ ಅಯ್ಯಮ್ಮನ ಹೇಳ್ತಾಳೆ, ಏಕವಚನದಲ್ಲಿ ಮಾತಾಡ್ತಾಳೆ ಅವ್ರ ವಿರುದ್ಧ. ಇವರು ಪೊಲೀಸ್ ಇಲಾಖೆ ಕಳಂಕ ಅಂತೆ. ದಯವಿಟ್ಟು ಅಯ್ಯಮ್ಮನಿಗೆ ಹೇಳ್ತೀನಿ, ನೀನು ಕೋರ್ಟ್ ಆದ್ರೆ ನಾನು ಒಪ್ಕೊಂತೀನಿ. ನೀವು ತನಿಖೆ ಮಾಡ್ತೀರಾ, ಯಾವುದೇ ರೀತಿ ಒಂದು ವಿಚಾರಣೆ ಎವಿಡೆನ್ಸ್ ತಗೊಂತೀರಾ, ನೇರವಾಗಿ ಅವ್ರಿಗೆ ಶಿಕ್ಷೆ ಕೊಟ್ಬಿಡಿ, ತಪ್ಪು ಮಾಡಿಬಿಟ್ಟಿರಿ ಅಂತ ಆಯಮ್ಮನ ಹೇಳೋಕ್ಕೆ ಅಧಿಕಾರ ಯಾರು ಕೊಟ್ಟರು? ಹಾಗಾಗಿ ನಾನು ಹೇಳ್ತಾ ಇದ್ದೀನಿ, ಮಾನ್ಯ ಮಾಧ್ಯಮದ ಎಲ್ಲ ಮುಖಾಂತರ ಈ ಥರ ಒಂದು ಮೀಡಿಯಾ ಈ ಥರ ತಪ್ಪು ಪ್ರಚಾರ ಮಾಡೋದು ಒಳ್ಳೆ ಅಧಿಕಾರಿಗಳ ವಿರುದ್ಧ ಸ್ವಯಂಕೃತ ಅಪರಾಧ.
ಒಂದು ಇಲಾಖೆಗೆ ಕಳಂಕ ತರುವಂಥ ವಿಚಾರ, ಈ ಒಂದು ಮಾಧ್ಯಮದವರಿಗೆ ಕಳಂಕದ ವಿಚಾರ ಇದು. ದಯವಿಟ್ಟು ಪ್ರಾಮಾಣಿಕವಾಗಿ ಕೆಲಸ ಮಾಡಿ. ದುಡ್ಡು ಕಾಸು TRPಗಳು ಅದೇ ಬರುತ್ತೆ ಒಳ್ಳೆ ಕೆಲಸ ಮಾಡಿದ್ರೆ. ದಯವಿಟ್ಟು ಎಲ್ಲ ವಾಹಿನಿಗಳು ಒಳ್ಳೆ ರೀತಿಯಲ್ಲಿ ನಮ್ಮ ನಾಗರಾಜ್ಗೆ ನ್ಯಾಯ ಕೊಡಿಸ್ಬೇಕು. ಈ ನಿಟ್ಟಿನಲ್ಲಿ ನಮ್ಮ ನಾಯಕರಾದಂತಹ, ರಾಷ್ಟ್ರ ನಾಯಕರಾದಂತಹ ನಮ್ಮ ವೆಂಕಟರಮಣ್ಣವ್ರಿಗೆ ಹೇಳಿದಾಗ ಇದ್ರ ಬಗ್ಗೆ ದನಿ ಎತ್ತಲೇಬೇಕು. ಒಂದು ದಲಿತರಿಗಾಗಿರೋ ಅನ್ಯಾಯ ಎಲ್ಲ ದಲಿತರಿಗೆ, ಹೊಸಕೋಟೆ ತಾಲೂಕೆಲ್ಲ, ಇಡೀ ದೇಶದಲ್ಲಿರುವಂಥ ಎಲ್ಲ ನಮ್ಮ ಪ್ರಾಮಾಣಿಕ ಅಧಿಕಾರಿಗಳಿಗೆ ನ್ಯಾಯ ಸಿಗಬೇಕಾದ್ರೆ ನಾವು ಇದ್ರ ಬಗ್ಗೆ ಎಚ್ಚೆಚ್ಕೊಳ್ಬೇಕಂತ ಹೇಳಿದಕ್ಕೆ ನಮ್ಮ ವೆಂಕಟರಮಣ್ಣ ಬಂದು ಇದ್ರ ಪರವಾಗಿ, ನಮ್ಮ ಪರವಾಗಿ ಎಲ್ಲ ಹೊಸಕೋಟೆ ತಾಲೂಕೆಲ್ಲ, ಕರ್ನಾಟಕದ ಎಲ್ಲ ದಲಿತರ ಪರವಾಗಿ ಅವರು ಬಂದು ನಮ್ಮ ಒಂದು ದಲಿತರ ಪರವಾಗಿ ನಿಂತ್ಕೊಂಡಿದ್ದಾರೆ. ಅವರಿಗೆ ನಮ್ಮ ವಾಹಿನಿ ಕಡೆಯಿಂದ, ನಮ್ಮ ಹೊಸಕೋಟೆ ತಾಲೂಕಿನ ಎಲ್ಲ ದಲಿತ ಸಮುದಾಯದ ವರ್ಗದಿಂದ, ಒಕ್ಕೂಟಗಳ ಸಂಘಟನೆ ಒಟ್ಟು ಒಕ್ಕೂಟಗಳ ವತಿಯಿಂದ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ. ನಮಸ್ಕಾರ. ನನ್ನ ಹೆಸರು ಚಂದ್ರಶೇಖರ್. ಹೊಸಕೋಟೆ ತಾಲೂಕಿನಲ್ಲಿ ಸುಮಾರು 4.5 ಕೋಟಿ ಬೆನಿಫಿಟ್ ಕೊಡಿಸ್ಕೊಂಡು ನಿರಂತರವಾಗಿ ಜನಸಂಪರ್ಕ ಇರುವಂಥ ಜೈ ಮಾರುತಿ ಕಟ್ಟಡ ಕಾರ್ಮಿಕರ ಕ್ಷೇಮ ಸಂಘದ ರಾಜ್ಯಾಧ್ಯಕ್ಷರು. ನಮಸ್ಕಾರ.